ಹಾಯ್ ಎಲ್ರಿಗೂ, welcome to Sowmya Vinay vlog channel. ನಾನು ನಿಮ್ಮ ಪ್ರೀತಿಯ Sowmya vinay. ನಿನ್ನೆ ಜಾತ್ರೆಯಿಂದ ಬಂದು ಇವತ್ತು ಬೆಳಗ್ಗೆ ಎದ್ದಿದ್ದೆ ಏಳು ಗಂಟೆಗೆ ಎಲ್ಲರೂ. ಬೆಳಗ್ಗೆಗೆ ತಿಂಡಿ ನಿನ್ನೆನೇ ಮಾಡಿಟ್ಟಿದ್ದೆ ನಾನು ಬಾಳೆ ಎಲೆ ಕಟ್ಟಿ. ಇನ್ನು ನನಗೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದ್ದಿದ್ರಿಂದ ನಾನು ಅಮ್ಮನ ಹತ್ರನೇ ಹೇಳಿದ್ದೆ ತುಳಸಿಗೆ ನೀರು ಹಾಕಿಬಿಡಿ ಅಂತ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರಿಯಾನ್ಶ್ಗೆ ಇವತ್ತು ಪೋಲಿಯೋ ಡ್ರಾಪ್ಸ್ ಹಾಕಿಸ್ಬೇಕಿತ್ತು, ಹಾಗೆ ಹೊರಗಡೆ ಕೂಡ ಹೋಗ್ಲಿಕ್ಕಿತ್ತು, ಹಾಗೆ ಬೇಗ ಬೇಗ ಹೊರಟ್ವಿ ಎಲ್ಲರೂ. ಇನ್ನು ನಾನು ರಿಯಾನ್ಶ್ ಮತ್ತು ಇವರು ಮೂರು ಜನ ಪೋಲಿಯೋ ಡ್ರಾಪ್ಸ್ ಹಾಕಿಸ್ಲಿಕ್ಕೆ ಅಂತ ಬಂದ್ವಿ. ಅವರು ಸ್ವಲ್ಪ ಬೇರೆ ಕಡೆ ಹೋಗ್ಲಿಕ್ಕಿತ್ತು, ಅಲ್ಲಿಗೆ ಹೋಗಿ ಬರ್ತೀವಿ ಅಂತ ಹೋಗಿ ಹೋದರು. ಇನ್ನು ಸ್ಕೂಲ್ ಎದುರುಗಡೆ ಬೈಕ್ ನಿಲ್ಲಿಸಿದರೆ ಸ್ಕೂಲಿಗೆ ಹೋಗೋದೇ ಬೇಡ ಅಂತ ಹೇಳ್ತಿದ್ದ.
ಒಂಜಿ
ಸಿಗಿತೇನೆ ಪಂಡವೇ ಬಾಬಾ.
ಸಿಗತ್ತಾನೆ ಹೇಗೆ? ಹಾ.
ಜಸ್ಟ್ ಒಂದು ಪೋಲಿಯೋ ಡ್ರಾಪ್ ಹಾಕ್ಲಿಕ್ಕೆ ತುಂಬ ಸತಾಯಿಸ್ಬಿಟ್ಟೆ ಇವತ್ತು. ಹನಿ ಅಪ್ಪು, ಹನಿ ಹನಿ.
ಗಂಟೆ.
ಇನ್ನು ಪೋಲಿಯೋ ಡ್ರಾಪ್ಸ್ ಎಲ್ಲ ಮುಗಿಸಿ ಪೇಟೆಗೆ ಹೋಗ್ಲಿಕ್ಕಿತ್ತು. ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡಲಿಕ್ಕಿತ್ತು, ಅಂದರೆ ಚಿಕ್ಕಪ್ಪನ ಕಡೆಯವರ ಫಂಕ್ಷನ್ ಇದೆ, ಹಾಗಾಗಿ. ಫೈನಲಿ ನಾವು ಈ ಒಂದು ಪಿಂಕ್ ಸೀರೆನ ಸೆಲೆಕ್ಟ್ ಮಾಡಿದ್ದೀವಿ. ನಮಗೆ ಕೂಡ ಡ್ರೆಸ್ ಹಾಕಬೇಕಿತ್ತು, ಹಾಗಾಗಿ ಅದನ್ನು ನೋಡ್ತಾ ಇದ್ದೀವಿ.
ದಾದಾ.
ಇನ್ನು ಕೆಲವೊಂದು ಐಟಮ್ಸ್ ನಮಗೆ ಅಲ್ಲಿ ಬೇಕಾಗಿದ್ದು ಸಿಗಲಿಲ್ಲ, ಹಾಗಾಗಿ ಬೇರೆ ಶಾಪಿಗೆ ಹೋಗುವ ಅಂತ ಅಂದ್ಕೊಂಡು ಬಂದ್ವಿ. ಈಗ ಫೈನಲಿ ಎಲ್ಲ ಮುಗೀತು, ಈಗ ಮನೆಗೆ ಹೊರಟ ಹೊರಟಿದ್ವಿ. ಇನ್ನು ರಿಯಾನ್ಶ್ ಮನೆಗೆ ಬರಲಿಕ್ಕೆ ಕೇಳಲಿಲ್ಲ, ಸೀದಾ ಅಮ್ಮನ ಮನೆಗೆ ಹೋಗ್ಬಿಟ್ಟ. ಸೊ ನಾವು ಕೂಡ ನೈಟ್ ಹೋಗಬೇಕಾಯ್ತು, ಅವನು ಅಲ್ಲಿದ್ದಾನಲ್ಲ ಹಾಗೆ. ಹೊರಗಡೆ ತುಂಬ ಚಳಿ ಇದೆ, ಹಾಗಾಗಿ ಹೀಗೆ ಬೆಂಕಿ ಹಾಕಿಬಿಟ್ಟು ಎಲ್ಲರೂ ಅಲ್ಲೇ ಕೂತ್ಕೊಂಡ್ವಿ. ನೆಕ್ಸ್ಟ್ ಹೊಸ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಬಾಯ್ ಬಾಯ್.